ನಮ್ಮ ಸ್ಕಿನ್ನಲ್ಲಿ ಕೆಳಗಡೆ ಸೆಬೇಸಿಯಸ್ ಗ್ಲ್ಯಾಂಡ್ಸ್ ಅಂತ ಇರುತ್ತೆ. ಈ ಸೆಬೇಸಿಯಸ್ ಗ್ಲ್ಯಾಂಡ್ಸ್ ಸೆಬಮ್ ಅನ್ನೋ ಒಂದು ಆಯಿಲ್ನ ಪ್ರಿಪೇರ್ ಮಾಡಿ ಅವು ಸ್ಕಿನ್ನನ್ನು ಹೊಳಪಾಗಿಡೋದಕ್ಕೆ, ರಿಂಕಲ್ಸ್ ಕಡಿಮೆ ಮಾಡೋದಕ್ಕೆ ಆ್ಯಕ್ಚುಲಿ ಇವು ಸಹಾಯ ಮಾಡ್ತವೆ. ಆದರೆ too much is too bad ಅಂತೀವಲ್ಲ, ಹಾಗಿಲ್ಲಿ ಈ ಸೆಬಮ್ ಜಾಸ್ತಿ ಆದಾಗ ಏನಾಗುತ್ತೆ, ಅದು ಪಿಂಪಲ್ಸ್ ರೂಪ ಪಡ್ಕೊಳ್ಳುತ್ತೆ. ಪಿಂಪಲ್ಸು ಕೆಲವು ಸಲ ರಪ್ಚರ್ ಆಗುತ್ತೆ, ನೀವೇ ಕೇಳ್ತೀರಾ, ಆವಾಗ ಸ್ಕಾರ್ಸ್ ಉಳ್ಕೊಳ್ಳುತ್ತೆ, ಪಿಟ್ ಪಿಟ್ ಟೈಪ್ ಆಗುತ್ತೆ. ಈ ಪಿಟ್ಸ್ ಒಳಗಡೆ ಮತ್ತೆ ಡರ್ಟಿ ಏನಾದ್ರು ನೀವು ಕೊಳೆ ಏನಾದ್ರು ಅದರೊಳಗೆ ತುಂಬಿಕೊಂಡಾಗ ಬ್ಲ್ಯಾಕ್ ಹೆಡ್ಸ್ ಆಗುತ್ತೆ, ಕೆಲವರಿಗೆ ವೈಟ್ ಹೆಡ್ಸ್ ಕೂಡ ಆಗ್ಬೋದು. ಗೊತ್ತಾಯ್ತಲ್ವ? ಈಗ ಇದ್ರ ಬಗ್ಗೆ ತಿಳ್ಕೊಂಡ್ರಿ. ಬನ್ನಿ ಈಗ ಟ್ರೀಟ್ಮೆಂಟ್ ಪಾರ್ಟಿಗೆ ಬಂದ್ಬಿಡೋಣ. ಇದು ಕ್ಷಣ ಮಾತ್ರದಲ್ಲಿ ಆಗೋ ಕೆಲಸಗಳು ಅಲ್ಲ, ಇದನ್ನು ಫಸ್ಟ್ ತಲೆಯಲ್ಲಿ ಇಟ್ಕೊಳ್ಳಿ. ಇಂಥ ಮಾತುಗಳನ್ನ ನೀವು ನಂಬಿ ಫಾಲೋ ಮಾಡೋದಾದರೆ ನೀವು ನಿಮ್ಮ ಅಮೂಲ್ಯವಾದ ಸಮಯವನ್ನು ವೇಸ್ಟ್ ಮಾಡ್ಕೊಳ್ತಿದ್ದೀರಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಆದರೂ ನಿಮ್ಮ ನಂಬಿಕೆ ನಿಮ್ಮ ಇಷ್ಟ. ನೀವು ಸರಿಯಾಗಿ ಮುಖ ವಾಶ್ ಮಾಡದಿರೋದ್ರಿಂದ, ಮುಖ ವಾಶ್ ಮಾಡ್ಬೇಕು ನೀವು ಪ್ರತಿ ಗಂಟೆಗೊಮ್ಮೆ, ಎರಡು ಗಂಟೆಗೊಮ್ಮೆ, ಒಂದು ನಾಲ್ಕೈದು ಸಲ ನೀವು ವಾಶ್ ಮಾಡ್ತಾನೇ ಇರಬೇಕಾಗುತ್ತೆ. ಹೊರಗಡೆ ಹೋದಾಗ ಯಾವಪ್ಪ ವಾಶ್ ಮಾಡೋದು ಅಂತೀರಾ? ಬೇಡ, ಹೊರಗಡೆ ಹೋಗೋದಾದ್ರೆ ನೀವು ದಿನಕ್ಕೊಂದು ಎರಡು ಮೂರು ಸಲ ಮಾಡಿ. ಮನೇಲಿದ್ರೆ ನೀವು ಪದೇ ಪದೇ ವಾಶ್ ಮಾಡ್ತಿರೋದು ಒಳ್ಳೆಯದು. ಒಳ್ಳೆ ಫೇಸ್ ವಾಶ್ನ ಉಪಯೋಗಿಸಿ ಅಥವಾ ಕ್ಲೆನ್ಸರ್ನ ಉಪಯೋಗಿಸಿ ವಾಶ್ ಮಾಡಿ. ಈ ಕರಿದ ಎಣ್ಣೆ ಪದಾರ್ಥಗಳು ಜಾಸ್ತಿ, ಈ ಎಣ್ಣೆಲಿ ಕರೆದಿರ್ತಾರಲ್ಲ ಬೋಂಡ, ಬಜ್ಜಿ, ಈ ಥರದ ಚಿಪ್ಸ್ಗಳು, ಈ ಥರ ಜಾಸ್ತಿ ತಿನ್ನೋದ್ರಿಂದ, ಆದಷ್ಟು ನೀವು ಫ್ಯಾಟ್ ಕಡಿಮೆ ಇರೋವಂಥ ಆಹಾರವನ್ನು ಸೇವಿಸೋದ್ರಿಂದ. ಈಗ ಕಾರಣಗಳು ಯಾವ್ದ್ಯಾವ್ದು ಅಂತ ಗೊತ್ತಾಯ್ತಲ್ವಾ? ಹೋಮ್ ರೆಮಿಡೀಸ್ ಏನಪ್ಪ ಅಂತಂದರೆ, ಮೊದಲನೇದು ಅಲೇವರ. ಅಲೇವರ ನೀವು ಫ್ರೆಶ್ ಲೀವ್ಸ್ ಆದ್ರೂ ನೀವು ಉಪಯೋಗಿಸ್ಕೋಬೋದು. ಈ ಫ್ರೆಶ್ ಲೀವ್ಸಿಂದ ತೆಗೀರಿ ಅದನ್ನು, ಅದರಲ್ಲಿ ಒಂದು ನಿಮಗೆ ಜಿಗುಟು ಜಿಗುಟಾದ ಒಂದು ಥರ ರಸ ಬರುತ್ತೆ. ಈ ರಸನ ನೀವು ಹತ್ತು ನಿಮಿಷ ನಿಮ್ಮ ಮುಖದ ಮೇಲೆ ಹಾಕ್ಕೊಂಡು ಮಸಾಜ್ ಮಾಡಿ. ಆಮೇಲೆ ಎರಡನೇದೇನಪ್ಪ ಅಂತಂದರೆ ಆ್ಯಪಲ್ ಸಿಡರ್ ವಿನೆಗರ್ ಪ್ಲಸ್ ನೀರು ಎರಡೂ ಈಕ್ವಲ್ ಪಾರ್ಟ್ ತೊಗೊಂಡು ಅದನ್ನು ರಾತ್ರಿ ಮಲಗುವ ಮುಂಚೆ ಫೇಸ್ ವಾಶ್ ಮಾಡಿ. ನಂತರ ಮೊಟ್ಟೆ ಪ್ಲಸ್ ಎರಡು ಸ್ಪೂನ್ ಓಟ್ಸ್ ಪೌಡ್ರು ಮತ್ತು ನಿಂಬೆಹಣ್ಣಿನ ರಸನ ಮೂವತ್ತು ನಿಮಿಷ ಹಚ್ಕೊಂಡು ಆಮೇಲೆ ವಾಶ್ ಮಾಡಿ. ವಾರಕ್ಕೆ ಎರಡು ಬಾರಿ ಮಾಡಿದ್ರೆ ಸಾಕಾಗುತ್ತೆ. ಆಮೇಲೆ ಬಾಳೆಹಣ್ಣು ಸಿಪ್ಪೆ, ಇಲ್ಲೊಂದು ನೀವು ಗಮನಿಸಬೇಕಾದ ಅಂಶ ಅಂತಂದರೆ ಬಾಳೆಹಣ್ಣಿನ ಸಿಪ್ಪೆನ ಒಳಭಾಗ, ಆ ಒಳಭಾಗ ಇದೆಯಲ್ಲ, ಅದರಲ್ಲಿ ನೀವು ಒಂದು ಹದಿನೈದು ನಿಮಿಷ ಮಸಾಜ್ ಮಾಡಬೇಕು. ಯಾಕೆ ಅಂತಂದರೆ ಆ ಜಾಗದಲ್ಲಿ ಪೊಟ್ಯಾಷಿಯಂ ಮತ್ತು ಲುಟೆನ್ ಅನ್ನೋ ಅಂಶ ಇರುತ್ತೆ. ಇದು ನಿಮ್ಮ ಸ್ಕಾರ್ಸ್ಗೆ ಮತ್ತು ಪಿಂಪಲ್ಸ್ಗೆ ಅನುಕೂಲ ಆಗುತ್ತೆ. ಆಮೇಲೆ ಮುಲ್ತಾನಿ ಮಿಟ್ಟಿ ಅಂತ ಸಿಗುತ್ತೆ ನಿಮಗಿದು, ಸ್ಟೋರ್ಗಳಲ್ಲಿ ಸಿಗುತ್ತೆ, ಇಲ್ಲ ಆನ್ಲೈನಲ್ಲಿ ಸಿಗುತ್ತೆ. ಮುಲ್ತಾನಿ ಮಿಟ್ಟಿ ತೊಗೊಳ್ಳಿ. ಈ ಮುಲ್ತಾನಿ ಮಿಟ್ಟಿ ಮತ್ತು ರೋಸ್ ವಾಟರ್ನ ಮಿಕ್ಸ್ ಮಾಡಿಕೊಂಡು ನೀವು ಫುಲ್ ಫೇಸ್ನ ನೀವು ಮೂವತ್ತು ನಿಮಿಷ ಹಚ್ಕೊಂಡು ಮೂವತ್ತು ನಿಮಿಷ ಬಿಟ್ಟು ವಾಶ್ ಮಾಡಿ. ವಾರಕ್ಕೊಂದು ಮೂರು ಸಲ ಮಾಡಿ. ಒಂದು ಸ್ಪೂನ್ ಶುಗರು ಪ್ಲಸ್ ಸ್ವಲ್ಪ ಜೇನುತುಪ್ಪ, ಆಮೇಲೆ ಒಂದು ಎರಡು ಹನಿ ನಿಂಬೆ ಹಣ್ಣಿನ ರಸ ಇದನ್ನು ಹಾಕ್ಕೊಂಡು ನೀವು ಮುಖದ ಮೇಲೆ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡಿ. ಇದನ್ನು ನೀವು ವಾರಕ್ಕೊಂದು ಎರಡು ಮೂರು ಸಲ ಮಾಡ್ಬೋದು. ಆಮೇಲೆ ನೀವು ಹೋಮ್ ರೆಮಿಡೀಸಾರು ಮಾಡಿ, ಮೆಡಿಕಲ್ ಟ್ರೀಟ್ಮೆಂಟ್ಸಾರು ಮಾಡಿ. ಒಂದು ವಿಷಯ ಅಂತೂ ನೀವು ಮರೀಲೇಬಾರ್ದು, ಮನೆಯಿಂದ ಹೊರಗಡೆ ಹೋದಾಗ ಬಿಸಿಲಿನಲ್ಲಿ ನೀವು sunscreen fifty plus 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 ಇರೋದನ್ನು ನೀವು ಬಳಸಲೇಬೇಕು. ಇಲ್ಲ ಅಂದರೆ ನಿಮ್ಮ ಚರ್ಮಕ್ಕೆ ಹಾನಿ ಆಗೋದು ಗ್ಯಾರಂಟಿ. ಆಮೇಲೆ ನೀವು ಮೇಕಪ್ ಬಳಸೋದಾದರೆ ಮನೆಗೆ ಬಂದ ತಕ್ಷಣವೇ ನೀವು ಅದನ್ನು ವಾಶ್ ಮಾಡಿಬಿಡಿ, ಮೇಕಪ್ ಆಗಿ ಬಿಟ್ಕೊಂಡು ಮಲ್ಕೋಬೇಡಿ. ನೀವು ಈ ಟ್ರೀಟ್ಮೆಂಟ್ ತೊಗೋಬೇಕಾದ್ರೆ, ಅಂದರೆ ಆಯಿಂಟ್ಮೆಂಟ್ಸು ಅಥವಾ ಕೆಮಿಕಲ್ ಪೀಲಿಂಗ್ ಎಲ್ಲ ಏನು ಮಾಡ್ತೀರಾ, ಅವಾಗ ನಿಮಗೆ ಕೆಲವು ಸಲ ಉರಿ ಬರುತ್ತೆ. ಈ ಉರಿ ಬರೋದ್ರಿಂದ ಗಾಬರಿ ಆಗೋದೇನು ಬೇಡ. ನೀವು ಐಸ್ನ ಕರ್ಚೀಪಲ್ಲಿ ಸುತ್ತಕೊಂಡು ನೀವು ಈ ಶಾಖ ಕೊಡ್ತಾರಲ್ಲ, ಆ ರೀತಿಲಿ ಕೋಲ್ಡ್ ಕೊಡ್ಬೋದು. ಡೈರೆಕ್ಟಾಗಿ ಐಸ್ನ ಹಚ್ಕೋಬಾರ್ದು. ಜ್ಞಾಪಕ, ಆದಷ್ಟು ಈ ಸ್ಕಿನ್ನಿಗೆ ತಗೊಳ್ಳೋ ಟ್ರೀಟ್ಮೆಂಟ್ನ ರಾತ್ರಿ ಹೊತ್ತು ಮಾಡಿ. ಬೆಳಿಗ್ಗೆ ಎದ್ದಾಗ ನೀವು ಒಂದ್ಸಲ ವಾಶ್ ಮಾಡಿ ಮಾಯಿಶ್ಚರೈಸರ್ ಹಚ್ಕೊಳ್ಳಿ. ಮನೇಲಿ ಇರ್ಬೇಕಾದ್ರೆ ಮಾಯಿಶ್ಚರೈಸರ್, ಮತ್ತೆ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಸನ್ಸ್ಕ್ರೀನ್ ಫಿಫ್ಟಿ ಪ್ಲಸ್ ಪ್ಲಸ್ನ ಹಾಕ್ಕೊಂಡು ಹೊರಗಡೆ ಹೋಗಿ. ಇದರಿಂದ ನಿಮಗೆ ಈ ಅಲ್ಟ್ರಾವೈಲೆಟ್ ರೇಸ್ನ ಈ ಪ್ರಭಾವ ಕಡಿಮೆ ಆಗುತ್ತೆ. ಈ ಮೊದಲನೇದು ಮೈಕ್ರೋ ನೀಡ್ಲಿಂಗ್ ಅಂತೇಳಿ. ಈ ಮೈಕ್ರೋ ನೀಡ್ಲಿಂಗ್ ಅಂದ್ರೆ ಏನಪ್ಪ ಅಂತಂದರೆ, ಅವರು ಒಂದು ನೀಡಲ್ ಪೆನ್ಸ್ ಥರ ಇರುತ್ತೆ, ಅದನ್ನು ಅವ್ರ ಪರ್ಟಿಕ್ಯುಲರ್ ಪಾರ್ಟಲ್ಲಿ ಅವ್ರಿಗೆ ಗೊತ್ತು ಎಲ್ಲೆಲ್ಲಿ ಅದನ್ನು ಚುಚ್ಚಬೇಕಂತೇಳಿ ಅದನ್ನು ಮಾಡಿ ನಿಮಗೆ ಆ ಜಾಗದಲ್ಲಿ ಕೊಲಾಜನ್ ಪ್ರೊಡಕ್ಷನ್ ಆಗೋ ಥರ ಮಾಡ್ತಾರೆ. ಕೊಲಾಜನ್ ಪ್ರೊಡಕ್ಷನ್ ಆಗ ಆಗಿ ಆ ಜಾಗ ಇರುತ್ತಲ್ಲ ನಿಮಗೆ ಪಿಟ್ ಪಿಟ್ಸ್ ಥರ ಬಿದ್ದಿರುತ್ತಲ್ಲ, ಅದನ್ನು ಫಿಲ್ ಆಗೋದ್ರಿಂದ ನಿಮಗೆ ಈ ಬ್ಲ್ಯಾಕ್ ಹೆಡ್ಸು, ಈ ಸ್ಕಾರ್ಸು ಕಡಿಮೆ ಆಗ್ತಾ ಬರುತ್ತೆ, ಪಿಂಪಲ್ಸ್ನು ಕಡಿಮೆ ಆಗುತ್ತೆ. ಮನೆಯಲ್ಲಿ ನೀವು ಏನಪ್ಪ ಮಾಡ್ಕೋಬೋದು ಅಂತಂದರೆ, ನೀವು ಕೇವಲ ಮುನ್ನೂರು ರೂಪಾಯಿ ಕೊಟ್ಟರೆ ನಿಮಗೆ ಆನ್ಲೈನಲ್ಲಿ ಸ್ವಲ್ಪ ಈ ಈ ಥರ ಮೆಥಡ್ ಮಾಡುವಂಥ ಒಂದು ಸ್ಮಾಲ್ ಇನ್ಸ್ಟ್ರೂಮೆಂಟ್ಸ್ಗಳು ಸಿಗ್ತವೆ. ನೀವು ಇದನ್ನು ನಿಮ್ಮ ಚರ್ಮದ ಮೇಲೆ ಅದನ್ನು ಹಿಂದೆ ಮುಂದೆ ಮಾಡಿ ಉಪಯೋಗಿಸ್ಕೊಂಡು ಅದು ನೀಡಲ್ಸ್ ಟೈಪ್ ಇರುತ್ತೆ, ನೀವು ಅದು ನೋಡಿದ್ರೆ ಗೊತ್ತಾಗುತ್ತೆ ಹೇಗೆ ಮಾಡಬೇಕು ಅಂತೇಳಿ. ಅದನ್ನು ಉಪಯೋಗಿಸಿ ಸಿಂಪಲಾಗಿ ಮನೇಲಿ ಮಾಡ್ಕೋಬೋದು. ಆಮೇಲೆ ಏನಪ್ಪ ಬರುತ್ತೆ ಅಂದರೆ dermo abrasion and micro dermo abrasion ಅಂತೇಳಿ. ಇದೇನಪ್ಪ ಅಂತ ನೀವು ಒಂಥರ ನಿಮ್ಗೆ ಆಶ್ಚರ್ಯ ಆಗ್ತಾ, ಈಗ ಈಗ ಮನೆಗೆ ಹಾಕ್ತಾರಲ್ಲ ಗ್ರಾನೈಟ್, ಗ್ರಾನೈಟ್ ಅದು ಭೂಮಿಲಿ ಸಿಕ್ಕಿದಾಗ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಾ? ಭೂಮಿಲಿ ಸಿಕ್ಕಿದಾಗ ನೋಡೋದಕ್ಕೆ ತುಂಬ ಕೆಟ್ಟದಾಗಿರುತ್ತೆ, ಮಾಮೂಲಿ ಕಲ್ ಥರನೇ ಇರುತ್ತೆ. ಅದನ್ನು ಪಾಲಿಶ್ ಕೊಟ್ಟು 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 ಅಂದರೆ ಅಬ್ರೇಷನ್ ಮಾಡಿ ನೀವು ಮನೇಲಿ ಹಾಕೋತಿರಲ್ಲ ನೆಲಕ್ಕೆ, ಅದು ಆ ರೀತಿ ಪಳ ಪಳ ಅನ್ನೋ ಥರ ಅದು ಬರುತ್ತೆ. ಇಲ್ಲೂ ಅದೇ ಟೆಕ್ನಿಕ್ ಅಷ್ಟೇ. ಈ ಚರ್ಮನ ಆ ರೀತಿ ಪಾಲಿಶ್ ಮಾಡೋದು, ಅಬ್ರೇಷನ್ ಮಾಡೋದು. ಈ ಡರ್ಮೋ ಅಬ್ರೇಷನ್ನ ಬಿಳಿ ಚರ್ಮ ಇರೋರಿಗೆ ಮಾಡ್ತಾರೆ. ಈ ಮೈಕ್ರೋ ಡರ್ಮೋ ಅಬ್ರೇಷನ್ನ ಎಲ್ಲ ಸ್ಕಿನ್ ಟೈಪರು ಮಾಡಿಸ್ಕೋಬೋದು. ಆಯ್ತು, ಇದು ಈ ಇನ್ಸ್ಟ್ರೂಮೆಂಟ್ ಏನಪ್ಪ ಹೇಗಿರುತ್ತಪ್ಪ ಅಂತಂದರೆ ಅಬ್ರೇಸಿವ್ ವೀಲ್ಸ್ ಇರುತ್ತೆ. ಈ ಅಬ್ರೇಸಿವ್ ವೀಲ್ಸ್ ಅಂದರೆ ಸ್ವಲ್ಪ ರಫ್ ಸರ್ಫೇಸ್ನ ಒಂಥರ ರೌಂಡ್ ಟೈಪ್ ವೀಲ್ಸ್ ಇರುತ್ತೆ. ಅದನ್ನು ನಿಮ್ಮ ಮುಖದ ಮೇಲೆ ಎಲ್ಲಿ ಬೇಕೋ ಅಲ್ಲಿ ಪಾಸ್ ಮಾಡಿ ನಿಮಗೆ ಒಂಥ ಗ್ರಾನೈಟ್ ಕಲ್ಲನ್ನ ಪಾಲಿಶ್ ಮಾಡೋ ಥರ ಮಾಡ್ತಾರೆ.
ಈ outer layer of the skin ಹೊರಟೋಗಿ, ಡೆಡ್ ಟಿಶ್ಯೂ ಹೊರಟೋಗಿ ಆ ಜಾಗದಲ್ಲಿ ನಿಮ್ಗೆ ಹೊಸ ಸ್ಕಿನ್ ಬಂದು ನಿಮ್ಮ ಹಳೆ ಸ್ಕಿನ್ನಿಂದ ಮುಕ್ತಿ ಹೊಂದಿ ಹೊಸ ಸ್ಕಿನ್ ನಿಮಗೆ ಬರುತ್ತೆ. ನಿಮ್ಗೆ ಇದು ಪರ್ಮನೆಂಟ್ ಆಗಿರುತ್ತೆ, ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ. ಆಮೇಲೆ ನೀವು ಮನೆಯಲ್ಲೇ ಸ್ವಲ್ಪ ಸಿಂಪಲ್ ಆಗಿ ಮಾಡ್ಕೊಳ್ತೀನಿ ಸರ್, ನಾವು ಅಲ್ಲಿ ನಾವು ಅಲ್ಲಿವರೆಗೆ ಹೋಗೋಕ್ಕಾಗಲ್ಲ ಅನ್ನೋದಾದರೆ ನಿಮಗೆ ಒಂದು ಮೂರು ಸಾವಿರದ ಆಸುಪಾಸಿನಲ್ಲಿ ಒಂದು ಆನ್ಲೈನಲ್ಲಿ ಒಂದು ಇನ್ಸ್ಟ್ರೂಮೆಂಟ್ ಸಿಗುತ್ತೆ. ಇದನ್ನು ನಿಮ್ಮಷ್ಟಕ್ಕೆ ನೀವೇ ಮನೇಲಿ ಕೂಡ ಸಿಂಪಲಾಗಿ ಮಾಡ್ಕೋಬೋದು. ಲೇಸರ್ ಥೆರಪಿ ಅಂತ ಇದು ಒಂದು ಲೇಸರ್ನ ಪಾಸ್ ಮಾಡಿ ಸ್ಕಿನ್ ಸ್ಪೆಷಲಿಸ್ಟ್ಗಳು outer layer of the skin ಇರುತ್ತಲ್ಲ, ಅಂದರೆ ಡೆಡ್ ಸರ್ಫೇಸು ಅಥವಾ ಪಿಟ್ಸ್ ಇರ್ಬೋದು, ಎಲ್ಲನೂ ತೆಗೆದುಬಿಡ್ತಾರೆ. ಇದನ್ನು ನಾವು ಮನೇಲಿ ಮಾಡ್ಕೊಳಕ್ಕಾಗಲ್ಲ, ನೀವು ಸ್ಕಿನ್ ಸ್ಪೆಷಲಿಸ್ಟ್ ಹತ್ರನೇ ಮಾಡಿಸ್ಕೋಬೇಕಾಗುತ್ತೆ. ಏನು ಪ್ರಿವೆಂಟ್ ಮಾಡಿದ್ರೆ ನಮ್ಗೆ ಒಳ್ಳೆಯದು, ಮತ್ತು ಯಾವ ಆಹಾರ ತಗೋಬೇಕು, ಯಾವ ಆಹಾರ ತಗೋಬಾರ್ದು. ಈಗ ಒಂದ್ಸಲ ಪಿಂಪಲ್ಸ್ ಬಂದಾಗಿದೆ ಅಂತ ಅಂದಮೇಲೆ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ ನೀವು. ಇಲ್ಲ ಕೆಲವು ಸಲ ಇನ್ನೇನು ಬರೋಕ್ಕೆ ಶುರುವಾಗಿದೆ ಅಂದಾಗ ಈ ಪ್ರಿವೆಂಟ್ ಮಾಡ್ಬೇಕಲ್ವ ನಾವು. ಅದಕ್ಕೆ ನೀವು ಮಾಡ್ಬೇಕಾದ್ರೆ ಕೆಲಸಗಳೇನಪ್ಪ ಅಂತಂದರೆ, ದಿನಕ್ಕೆ ಕನಿಷ್ಠ ಪಕ್ಷ ಮೂರು ಬಾರಿ ಆದರೂ ಒಳ್ಳೆ ಕ್ಲೆನ್ಸರ್ ಬಳಸಿ ಮುಖ ತೊಳೀರಿ. ಆಮೇಲೆ ಮೇಕಪ್ ಹಾಕಿದರೆ ಮನೆಗೆ ಬಂದ ತಕ್ಷಣವೇ ತೆಗೆದುಬಿಡಿ. ಆಮೇಲೆ ಜಾಸ್ತಿ ಬಿಸಿನೀರು ಉಪಯೋಗಿಸ್ಬೇಡಿ, ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ನಿಮಗೆ ತುಂಬ ಒಳ್ಳೆಯದು. ಅತಿ ಬಿಸಿಯಾದ ಸ್ನಾನ ಬೇಡ. ಆಮೇಲೆ ಪಿಂಪಲ್ಸ್ನ ಯಾವುದೇ ಕಾರಣಕ್ಕೂ ಕೈಯಲ್ಲಿ ಅಥವಾ ಉಗುರಲ್ಲಿ ಕೀಳಬಾರ್ದು. ಇದು ಸ್ಕಾರ್ ಫಾರ್ಮೇಷನ್ ಆಗಿ ಬ್ಲ್ಯಾಕ್ ಹೆಡ್ಸ್ ಆಗೋದಕ್ಕೆ ಪ್ರಮುಖ ಕಾರಣ. ಆಮೇಲೆ ಹಣ್ಣು ತರಕಾರಿ, ಯಾವುದೇ ಹಣ್ಣು ತರಕಾರಿ ತಗೊಳ್ಳಿ, ಜ್ಯೂಸ್ ಮಾತ್ರ ಮಾಡ್ಕೊಂಡು ತಗೋಬೇಡಿ, ಪೂರ್ತಿ ಹಣ್ಣನ್ನು ತಿನ್ನಿ. ಆಮೇಲೆ soft drinks, hot drinks. Soft drinks ಅಂದರೆ ನಿಮಗೆ ಗೊತ್ತು, ಹಾಟ್ ಡ್ರಿಂಕ್ಸ್ ಅಂದರೆ ಆಲ್ಕೋಹಾಲ್, ಕಾಫಿ ತಗೋಬಾರ್ದು. ಯಾಕೆ ಅಂತಂದರೆ ಇವು ಡೈಯೂರಿಟಿಕ್ಸ್ ಅಂತ ಕರಿತೀವಿ. ಡೈಯೂರಿಟಿಕ್ಸ್ ಅಂದರೆ ನಮ್ಮ ಶರೀರದಲ್ಲಿರೋ ನೀರನ್ನ ಜಾಸ್ತಿ ಆಚೆಗೆ ಹಾಕ್ಬಿಡ್ತವೆ. ನಮ್ಮ ಚರ್ಮಕ್ಕೆ ಬೇಕಾಗಿರೋದು ಹೈಡ್ರೇಷನ್, ಅಂದರೆ ನೀರಿನ ಅಂಶ ಉಳಿಬೇಕು. ಆದ್ರಿಂದ ನೀವು ಇವುಗಳನ್ನ ಉಪಯೋಗಿಸೋದ್ರಿಂದ ನೀವು ಹೈಡ್ರೇಷನ್ ಕಳ್ಕೊಂಡು ನಿಮ್ಮ ಚರ್ಮ ಡಲ್ ಆಗುತ್ತೆ. ಆಮೇಲೆ ಸ್ಮೋಕಿಂಗಿಂದನೂ ತುಂಬಾ ಡಲ್ ಆಗುತ್ತೆ, ಇವು ಬಿಡಲೇಬೇಕಾಗುತ್ತೆ, ಎಲ್ಲ ಕಡೆಗೂ ಬಿಡಬೇಕು. ಆಮೇಲೆ ನೀವು ಅಕ್ಕಿನ ಗೋಧಿನ ಅಂತ ಕ್ವಶನ್ ಬರುತ್ತೆ. ಈ ಶುಗರಲ್ಲಿ ಬಿ ಪಿಯಲ್ಲಿ ಬರೋ ಥರ ಇಲ್ಲಿ ಅಕ್ಕಿನೂ ಬೇಡ, ಗೋಧಿನೂ ಬೇಡ, ನೀವು ಓಟ್ಸ್ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಹಣ್ಣುಗಳಲ್ಲಿ ಬಾಳೆಹಣ್ಣು, ಆಮೇಲೆ ಫ್ಲ್ಯಾಕ್ಸ್ ಸೀಡ್ಸ್, ಗೋಡಂಬಿ ತುಂಬ ಒಳ್ಳೆಯದು ನಿಮಗೆ. ಇದನ್ನು ನೀವು ಆದಷ್ಟು ಜಾಸ್ತಿ ತಿನ್ನಬೇಕಾಗುತ್ತೆ.